ಕಳೆದ ಸುಮಾರು ವರ್ಷಗಳಿಂದಲೂ ನೆನೆಗುದಿಗೆ ಬಿದ್ದು ಹೋರಾಟದ ಕಿಚ್ಚು ಹೊತ್ತಿಸಿದ ಸ್ಥಳೀಯ ಅಂಬರೀಶ್ವರ ದೇವಸ್ಥಾನದ ಬಳಿ ಅರ್ಧಕ್ಕೆ ನಿಂತಿದ್ದ ಚಿಮ್ಮಲಗಿ ಏತ ನೀರಾವರಿ ಪೂರ್ವ ಕಾಲುವೆಯ ಟಿಎ ಕಿಲೋಮೀಟರ್ 19.6ರ ರಸ್ತೆಗೆ ಅಡ್ಡಲಾಗಿ ನಿರ್ಮಿಸುವ ಕಾಲುವೆ 33.57 ಲಕ್ಷ ಮೊತ್ತದ ಸೇತುವೆಗೆ ಕರ್ನಾಟಕ ಸಾಬೂನು ಹಾಗೂ ಮಾರ್ಜಕ ನಿಗಮದ ಅಧ್ಯಕ್ಷರು ಶಾಸಕ ಸಿಎಸ್ ನಾಡಗೌಡ ಭೂಮಿ ಪೂಜೆ ನೆರವೇರಿಸಿ ಚಾಲನೆ ನೀಡಿದರು.
ಬರ್ರಿ ಬಾಬಾ.
ಇನ್ನೊಂದು ಕೈಯಲ್ಲ
ಹೌದೌದು.
ಕೊಡು, ಕೈ ಕೊಡು.
ಇಲ್ಲೊಂದು ಕೊಡ್ರಿ, ಇನ್ನೊಂದು.
ಬಾಬ್ರಿಗೆ ಅವ್ರ ಕೈ ಕೊಡು.
ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ, ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ, ಅನುದಿನ ಗುರುವಿನ ಕರ್ಪೂರದಾರುತಿ, ಅಷ್ಟವರ್ಣದ ಶೀಲವು ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಕೊಟ್ಟನು ಗುರು ಯಮಗೆ ಮಾಡಿದ ಫಲದಿಂದ, ಕೊಟ್ಟನು ಶಿವ ಯಮಗೆ ಮಾಡಿದ ಫಲದಿಂದ, ಹುಟ್ಟಿದ ಮಗನೆಸರು ಶಿವನೆಂದು ಕರೆಯಿರಿ. ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅಷ್ಟ ಜ್ಞಾನಿನೆಂಬುದು ಬೇಡರಿ, ನರಕದ ಪ್ರಾರ್ಥಿ ಜ್ಞಾನಿಯು ಒಡನಾಡಿರಿ. ಹೀನ ವಿಷಯದ ಜನ್ಮ ಇಂದುಡಸಿ ಲಿಂಗಕ್ಕೆ, ಹೀನ ವಿಷಯದ ಜನ್ಮ ಇಂದುಡಸಿ ಲಿಂಗ ದೇವನೇ ಗತಿಯೆಂದು ಮನವಪ್ಪಿ ಬೆಳಗಿರಿ. ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ, ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃದಕರ ದೇವಗೆ, ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃದಕರ ದೇವಗೆ. ನೀಲಕಂಜರ ನಿಜಮಗೋಸ್ಕರ ಬಾಲಚಂದ್ರ ಭರಣಗೆ.
ನಂತರ ಮಾತನಾಡಿದ ಅವರು, ರೈತರ ಅಡೆತಡೆ ಮತ್ತು ಗುತ್ತಿಗೆಯ ತಾಂತ್ರಿಕ ದೋಷದ ಪರಿಣಾಮ ಭಾರಿ ನೆನೆಗುದಿಗೆ ಬಿದ್ದಿದ್ದ ಕಾಲುವೆ ಸೇತುವೆ ಕಾಮಗಾರಿಯು ಶೀಘ್ರವೇ ಅಂತಿಮಗೊಂಡು ರೈತರ ಜಮೀನುಗಳಿಗೆ ನೀರು ಹರಿಸಲಾಗುತ್ತಿದೆ ಮತ್ತು ನಾಗರಬೆಟ್ಟ ಹಾಗೂ ಬೂದಿಹಾಳ ಪಿರಾಪುರ ಏತ ನೀರಾವರಿ ಯೋಜನೆಯು ಸಹ ಬಹುತೇಕ ಪೂರ್ಣಗೊಂಡಿದ್ದು, ಸಿಎಂ ಹಾಗೂ ಡಿಸಿಎಂರೊಂದಿಗೆ ಚರ್ಚಿಸಿ ಲೋಕಾರ್ಪಣೆ ಮುಹೂರ್ತ ಫಿಕ್ಸ್ಗೊಳಿಸ್ತೇವೆ ಅಂತ ಹೇಳಿದರು.
ಹಿಂದನೆ ಇದನ್ನ ಏನ್ ಮಾಡಿದ್ರು, ತಪ್ಪು ಮಾಡಿದ್ದೇನಪ್ಪಾ ಅಂದ್ರೆ 4 ವರ್ಷ, ಈ 3 ವರ್ಷದ ಹಿಂದೆ ಇದನ್ನ ಒಂದು ಪ್ಯಾಕೇಜ್ ನಲ್ಲಿ ಸೇರಿಸಿದ್ರು. ನಮಗೆ ಕೊಡಬೇಕಾದಂತ ಜನಕ್ಕೆ ಅನುಕೂಲ ಆಗಲಿ ಅಂತ ದೃಷ್ಟಿಕೋನದಿಂದ ಇಲ್ಲಿ ಯಾರು ಎಲಿಜಿಬಲ್ ಆಗಬಾರ್ದು, ಈ ಕೆಲಸವನ್ನ ತಮಗೆ ಯಾರಿಗ್ ಬೇಕು ಅವ್ರಿಗೆ ಮಾಡಬೇಕು ಅಂತ ತಿಳ್ಕೊಂಡು ಇನ್ನೂ ಒಂದು ಬೇರೆ ಕ್ಷೇತ್ರದ ಸುಮಾರು 160 ಲಕ್ಷ ರೂಪಾಯಿ ಅಂದ್ರೆ 1 ಕೋಟಿ 60 ಲಕ್ಷ ಅಂದ್ರೆ ಎರಡು ಸೇರಿ 2 ಕೋಟಿ ಚಿಲ್ಲರ್ ಪ್ಯಾಕೇಜ್ ಮಾಡಿದ್ರು. ಸೊ ಅದು ಸಿಂಗಲ್ ಟೆಂಡರ್ ಮಾಡಿದ್ರು. ಸಿಂಗಲ್ ಟೆಂಡರ್ ಆದ್ಮೇಲೆ ಇಲೆಕ್ಷನ್ ಚಾಲು ಆಯ್ತು. ಆಮೇಲೆ ಇಲೆಕ್ಷನ್ ಮುಗಿದ ಮೇಲೆ ನಮ್ಮ ಸರ್ಕಾರ ಕೋಡ್ ಆಫ್ ಕಂಡಕ್ಟ್ ಅದೆಲ್ಲ ಮುಗಿದ ಮೇಲೆ ಅದನ್ನ ಓಪನ್ ಮಾಡಿದಾಗ ಸಿಂಗಲ್ ಟೆಂಡರ್ ಅಪ್ರೂವ್ ಮಾಡಕ್ ಬರೋದಿಲ್ಲ. ಸಿಂಗಲ್ ಟೆಂಡರ್ ಅಪ್ರೂವ್ ಆಗೋದಿಲ್ಲ ಅಂತ ತಿಳ್ಕೊಂಡು ರಿಜೆಕ್ಟ್ ಮಾಡಿದ್ರು. ರಿಜೆಕ್ಟ್ ಆದ್ಮೇಲೆ ಮತ್ತೆ ಅದು ಏನಪ್ಪಾ ಅಂದ್ರೆ ಪ್ರೊಸೆಸ್ ಸ್ಟಾರ್ಟ್, ಮತ್ತೆ ಒನ್ಲಿಂದ ಸ್ಟಾರ್ಟ್. ಯಾಕಂದ್ರೆ ನಾನು ಅದನ್ನು ಬ್ರೇಕ್ ಮಾಡ್ರಿ ಅಂತ ಹೇಳಿದೆ, ಸ್ಪ್ಲಿಟ್ ಮಾಡ್ರಿ ಅಂತ ಹೇಳಿದೆ. ಪ್ಯಾಕೇಜ್ ಆದ್ರೆ ಮತ್ತೆ ಇದೆ ಹಣೆ ಬರ ಅಂತ ಸ್ಪ್ಲಿಟ್ ಮಾಡಿದ್ರು. ಅದಕ್ಕೆ ಸ್ವಲ್ಪ ಸಮಯ ತಗೊಂತು. ಕೊನೆ ಗಳಿಗೆಯಲ್ಲಿ ಈಗ ಏನಕ್ಕೆ ಸರ್ಕಾರ ಅದನ್ನು ಅಪ್ರೂವ್ ಮಾಡಿದೆ. ಅದು ಈಗ ಸದ್ಯದಲ್ಲೇ ಕೆಲಸ ಪ್ರಾರಂಭ ಆಗ್ತದೆ. ಸೊ ನೀರಾವರಿ ಕೆಲಸ ಎಲ್ಲೆಲ್ಲಿ ಅವೆಲ್ಲ ಸ್ವಲ್ಪ ಸ್ಥಗಿತ ಆಗಿದ್ದು ಅವನ್ನೆಲ್ಲನೂ ಕೂಡ ಒಂದೊಂದೇ ಒಂದೊಂದಾಗಿ ನಾವು ಪುನಃ ಪ್ರಾರಂಭ ಮಾಡ್ತಾ ಇದ್ದೀವಿ. ಏನ್ರಿ?
ಈ ನಾಗರಬೆಟ್ಟ ಐತನಾರಿ.
ಸ್ವಲ್ಪ ಕೆಲಸ ಉಳಿದಿದೆ.
ಅದೊಂದ್ ಸ್ವಲ್ಪ.
ಆದ್ಮೇಲೆ ಅದನ್ನ ಮುಖ್ಯಮಂತ್ರಿಯವರು ಸಮಯ ತಗೊಂಡು, ಯಾಕಂದ್ರೆ election ಅದು ಇದು ಬಿಜಿ ಆದ್ರು.
Incoming call from Appia identified by Truecaller.
ಆದ್ಮೇಲೆ ಅವ್ರನ್ನ ಮತ್ತು ಉಪಮುಖ್ಯಮಂತ್ರಿನ ಅದನ್ನ ಮತ್ತು ಬೂದ್ಯಾಳ ಪೀರಾಪುರ ಏತ್ ನೀರಾವರಿ ಎರಡನ್ನೂ ಕೂಡ ಸಮರ್ಪಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಮಾಡ್ತೀವಿ.
ಸದ್ಯ ಚಾಲನೆ ನೀಡಲಾದ ಸೇತುವೆ ಕಾಮಗಾರಿಗೆ ಪ್ಯಾಕೇಜ್ಗೆ ಸೇರಿಸಲಾಗಿತ್ತು. ಮನ ಬಂದಂತೆ ಯಾರಿಗೂ ಗುತ್ತಿಗೆ ಕೊಡಬಾರದು ಎನ್ನುವ ಉದ್ದೇಶದಿಂದ ವಿಳಂಬವಾಯಿತು. ಸಿಂಗಲ್ ಗುತ್ತಿಗೆ ಅವೈಜ್ಞಾನಿಕವಾಗಿತ್ತು. ಪ್ಯಾಕೇಜ್ಗಳಿಗೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ವಿಳಂಬವಾಯಿತು ಅಂತ ಹೇಳಿದರು. ಹೋರಾಟಕ್ಕೆ ಸಂದಜಯ ಸುಮಾರು 10 ವರ್ಷಕ್ಕೂ ಮೇಲ್ಪಟ್ಟು ಅರ್ಧಕ್ಕೆ ನಿಂತು ರೈತರ ಜಮೀನುಗಳಿಗೆ ನೀರು ಹರಿಯದ ಪರಿಣಾಮ ಗಮನಿಸಿದ್ದ ಸ್ಥಳೀಯ ಯುವಜನ ಸೇನೆಯ ರಾಜ್ಯಾಧ್ಯಕ್ಷರಾದ ಶಿವಾನಂದ ವಾಲಿ ನೇತೃತ್ವದಲ್ಲಿ ಹಲವಾರು ಭಾಗದ ಸ್ಥಳೀಯ ರೈತರು, ರಾಜಕೀಯ ಮುಖಂಡರು ಕಾಲುವೆಯ ಬಳಿ 3 ದಿನಗಳ ಕಾಲ ಹಗಲಿರುಳು ಅಮರಣ ಉಪವಾಸ ಆರಂಭಿಸಿದರು. ಕಾಲುವೆ ನಿರ್ಮಾಣದ ಕುರಿತು ಲಿಖಿತ ಭರವಸೆ ನೀಡುವವರೆಗೆ ಹೋರಾಟ ನಿಲ್ಲಲ್ಲ ಅಂತ ಎಚ್ಚರಿಸಿದರು. ಸೂಕ್ಷ್ಮವಾಗಿ ಗಮನಿಸಿದ್ದ ಶಾಸಕ ನಾಡಗೌಡ ಹಾಗೂ ಇಲಾಖೆಯ ಅಧಿಕಾರಿಗಳು ಸಭೆ ನಡೆಸಿ 3ರಿಂದ 4 ತಿಂಗಳಲ್ಲಿ ಆರಂಭಿಸುವ ಭರವಸೆ ನೀಡಿದರು. ಸದ್ಯ ಹೋರಾಟಕ್ಕೆ ಸದಸಿದ ಶಾಸಕ ನಾಡಗೌಡ ಹಾಗೂ ಅಧಿಕಾರಿಗಳಿಗೆ ಶಿವಾನಂದ ವಾಲಿ, ಸಂಘಟಕರು ಹಾಗೂ ರೈತರ ಅಭಿನಂದನೆ ಸಲ್ಲಿಸಿದರು. ಈ ವೇಳೆ ಪೂಜೆ ನೆರವೇರಿಸಿದ ಮುರುಗಯ್ಯ ಕಂಟಿಮಠ, ಸದಸ್ಯರಾದ ಪ್ರತಿರಾಜ್ ನಾಡಗೌಡ, ಗುರುಪ್ರಸಾದ್ ದೇಶಮುಖ, ಸಮಾಜ ಸೇವಕ ಹಾಗೂ ಗುತ್ತಿಗೆದಾರರಾದ ರಾಯನಗೌಡ ತಾತರೆಡ್ಡಿ, ಅಧ್ಯಕ್ಷೆ ವಿಜಯಲಕ್ಷ್ಮಿ ಇಳಕಲ್, ಉಪಾಧ್ಯಕ್ಷ ಬಸವರಾಜ್ ಗಂಗನಗೌಡ್ರ, ಸಿಹಿ ಈರಣ್ಣ, ಕೆಣ್ಣೂರು ಕಾಂಗ್ರೆಸ್ ತಾಲೂಕು ಅಧ್ಯಕ್ಷರಾದ ಗುರು ತಾರನಾಳ್, YH Vijayakar, ಸದಸ್ಯ ಲಲಿತಾ ಗೋರಬಾಳ್, ರಾಜಬಿ ನಾಡದಾಳ್, ಯಮನಪ್ಪ ಬಂಡಿವಡ್ಡರ್, KBJNL AE Amaregowda, Muttu Gorabal, Abubakar Wagwan, Sunil Kumar MAG, Mahantesh Ganganagouda, Umar Mulimani, Babu Kshatri, Amarappa Siri, Alabaksha Mulimani ಇತರರು ಹಾಜರಿದ್ದರು.